ಹರಿಯೆನ್ನನೆ ಮರೆತ ಮೇಲಿನ ದರಿಗೆ ಬಾರವೇ, ಎನ್ನ ಜನುಮ ವ್ಯರ್ಥವೇ. ಹರಿಯೆನ್ನನಿ ಮರೆತ ಮೇಲಿನ ದರಿಗೆ ಬಾರವೇ, ಎನ್ನ ಜನುಮ ವ್ಯರ್ಥವೇ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಗೋವಿಂದ ವಾಸುದೇವ. ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೆ ಗೋವಿಂದ, ಮುಂದೆ ಗತಿಯು ಕಾಣೆನಯ್ಯ, ತಂದೆ ಸಲಹು ಮಾರನಯ್ಯ, ಮುಂದೆ ಗತಿಯು ಕಾಣೆನಯ್ಯ, ತಂದೆ ಸಲಹು ಮಾರನಯ್ಯ. ಹರಿಯೆನ್ನನಿ ಮರೆತ ಮೇಲಿನ ದರಿಗೆ ಬಾರವೇ, ಎನ್ನ ಜನುಮ ವ್ಯರ್ಥವೇ. ಪರಮಾತ್ಮ ವಾಸುದೇವ.
ಪರಮಾತ್ಮ. ಮಾಧವ ನಿನ್ನ ನಾಮಾಮೃತವೋ ಪಾವನವಾಗಿದೆ ಭಕ್ತರಿಗೆ. ಮಾಧವ ನಿನ್ನ ನಾಮಾಮೃತವೋ ಪಾವನವಾಗಿದೆ ಭಕ್ತರಿಗೆ.
ಗೋಕುಲ ವೃಂದ ಬಾ ಗೋವಿಂದ, ಗೋಕುಲ ವೃಂದ ಬಾ ಗೋವಿಂದ, ತೋರು ನಿನ್ನಿಂದ ಪರಮಾನಂದ, ತೋರು ನಿನ್ನಿಂದ ಪರಮಾನಂದ. ಮಾಧವ ನಿನ್ನ ನಾಮಾಮೃತವೋ ಪಾವನವಾಗಿದೆ ಭಕ್ತರಿಗೆ. ಕೃಷ್ಣ ವಾಸುದೇವ. ಪರಮಾತ್ಮನಿಗೆ ನಮಸ್ಕರಿಸು.
ಆತ್ಮನಿಗೆ ಪಾಂಡುನಂದನರೇ, ನಿಮಗೆ ಮಂಗಳವಾಗಲಿ.
ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಪರಮಾತ್ಮ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ ನಮ್ಮ ಮೊರೆಯನ್ನು ಆಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವ. ನೀವು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯು ಅಪಾರವಾದದ್ದು ತಂದೆ.
ಧರ್ಮನಂದನ, ನನ್ನನ್ನು ಇಷ್ಟೊಂದು ಹೊಗಳುತ್ತಿರುವೆ ಏಕೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಜೀವನದ ಮುಖ್ಯ ಉದ್ದೇಶ. ಅದು ಆಗಿರಲಿ, ನಿಮಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವಿರಿ?
ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನೂ ದೇವ? ಉಭಯರು ಶಾಂತಿಯಿಂದ ಬಾಳುವುದು ಒಳ್ಳೆಯದಲ್ಲವೇ ತಂದೆ?
ಅಂದರೆ ನಿನ್ನ ಮಾತಿನ ಅರ್ಥ?
ಪರಮಾತ್ಮ, ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ, ಕರುಣಾನಿಧಿ ಮಾಧವ. ಪರಮಾತ್ಮ,
ಧರ್ಮನಂದನ,
ಭಕ್ತರ ಪೊರೆಯುವ ಭಗವಂತನೇ, ಮುಕ್ತಿಯ ಕೊಡುವ ಮುರಹರಿಯೇ. ಭಕ್ತರ ಪೊರೆಯುವ ಭಗವಂತನೇ, ಮುಕ್ತಿಯ ಕರುಣಿಸೋ ಮುರಹರಿಯೇ. ಪರಮಾತ್ಮ, ಭಕ್ತರ ಪೊರೆಯುವ ಭಗವಂತನೇ, ಮುಕ್ತಿಯ ಕರುಣಿಸೋ ಮುರಹರಿಯೇ. ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ, ಕರುಣಾನಿಧಿ ಮಾಧವ. ಪರಮಾತ್ಮ, ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲಸಿಕೆಯಾದ ಭಾರತೀಯ ಭೂಮಾತೆಯ ಶಿರದಲ್ಲಿ ಎಪ್ಪು ಕಟ್ಟಿದ ರಕ್ತದ ಕಣಗಳನ್ನು ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಹೇಳು ದೇವ ಪರಮಾತ್ಮ. ಆದ್ದರಿಂದ ನೀವು ನಮ್ಮ ಕಡೆಯ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು ಮಾಧವ.
ಧರ್ಮನಂದನ,
ಪರಮಾತ್ಮ,
ಸತ್ಪುರುಷರ ಹೃದಯ ಮಂದಿರವು ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಧರ್ಮ ಬೋಧನೆಯೇ ಇವುದು. ನಿನ್ನ ಮನದ ಅಭಿಪ್ರಾಯವೇನೋ ನ್ಯಾಯಸಮ್ಮತವಾಗಿರುವುದು. ಅದಕ್ಕೆ ನಿನ್ನ ಸಹಚರರ ಅಭಿಮತ?
ನಮ್ಮಗಳ ಅಭಿಮತವೇ ಕೃಷ್ಣ. ನಮ್ಮಗಳ ಅಭಿಮತಕ್ಕೆ ಅಗ್ರಜನೆಂಬ ಗೊಡ್ಡು ಧರ್ಮದ ಕಟ್ಟು ಬೃಹದಾಕಾರದ ಕೋಟೆಯಂತೆ ಭದ್ರವಾಗಿ ಬಳಸಿ ನಿಂತಿದೆ.
ಪರಮಾತ್ಮ.
ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಭ್ರಾತೃ ಎಂಬ ಪಾಶ ನಮ್ಮ ಕೈಗಳನ್ನು ಬಂಧಿಸಿದೆ. ಛೇ, ಸುಡಬೇಕು ನಮ್ಮ ಹೇಡಿ ಜನ್ಮವನ್ನು.
ಭೀಮಸೇನ, ಅಂದರೆ ನೀನು ಈ ಸಂಧಿಗೆ ಸಮ್ಮತಿಸಿದಂತಾಯಿತು. ಅರ್ಜುನ, ಇದಕ್ಕೆ ನಿನ್ನ ಅಭಿಮತ?
ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಜೀವಂತವಾಗಿ ಕೊಲ್ಲುವೆ ಮಾಧವ? ಆದಿ ಕಾಲದಿಂದಲೂ ಅಪಜಯ ಅಪಮಾನಗಳೇ ನಮ್ಮ ನೆಚ್ಚಿನ ದೈವಗಳಾಗಿ ಹೋಗಿವೆ. ಮೊದಲು ಅವನ್ನು ತೊಲಗಿಸು.
ಅರ್ಜುನ, ಹಾಗಾದರೆ ನೀನೂ ಸಹ ಈ ಸಂಧಿಗೆ ಒಪ್ಪಿದಂತಾಯಿತು. ಇನ್ನು ಮಾಂದ್ರಿ ಕುಮಾರರಾದ ನಕುಲ ಸಹದೇವರ ವಿಚಾರ ಆಗಿರಲಿ. ಸಹೋದರಿ ದ್ರುಪದ ನರೇಂದ್ರ ನಂದಿನಿ, ಏಕಮ್ಮ ಖಿನ್ನಳಾಗಿ ನಿಂತಿರುವೆ?
ಅಣ್ಣ
ನಿನ್ನ ಪತಿಗಳ ಅಭಿಪ್ರಾಯಕ್ಕೆ ನಿನ್ನ ಸಹಮತ?
ಅಣ್ಣ, ಇವರ ಅಭಿಪ್ರಾಯವನ್ನು ಧರ್ಮ ಸಮ್ಮತವೆಂದು ಲೋಕ ಸಮ್ಮತವೆಂದು ನಾನು ಹೇಗೆ ತಾನೇ ಒಪ್ಪಲಿ? ಜನಾರ್ದನ ವೇಣುಲೀಲಾ ಪ್ರವೀಣ ಸೆರಗೊಡ್ಡಿ ಬೇಡುವೆನು ತೋರದಿರೇಕೋ ತೋರದಿರೇಕೋ ನೀ ಕರುಣ ಕೃಷ್ಣ ಕೃಷ್ಣ. ಅಣ್ಣ,
ಸಹೋದರಿ,
ನೆರೆದ ಸಭಾಂಗಣದಿ ದುರುಳ ಕುರು ರಾಕ್ಷಸರು, ನೆರೆದ ಸಭಾಂಗಣದಿ ದುರುಳ ಕುರು ರಾಕ್ಷಸರು, ಪಂಜರದ ಗಿಳಿಯನು ಕಂಡ ಕೆಂಡಾಕ್ಷಿಗಿಡುಗನಾಗೆ, ಪಂಜರದ ಗಿಳಿಯನು ಕಂಡ ಕೆಂಡಾಕ್ಷಿಗಿಡುಗನಾಗೆ, ಹುಲಿ ಜಿಗಿದು ಹುಲ್ಲೆಯ ಮರಿಯಂ ಕೊಲ್ವ ಪರಿಯನ್ನ ಕಾಡಿದರು, ಹುಲಿ ಜಿಗಿದು ಹುಲ್ಲೆಯ ಮರಿಯಂ ಕೊಲ್ವ ಪರಿಯನ್ನ ಕಾಡಿದರು, ನೆರೆದ ಸಭಾಂಗಣದಿ. ಗುರುದ್ರೋಣ ಭೀಷ್ಮರಿರಲು ಎನಪತಿಗಳೈವರೆದುರು, ಗುರುದ್ರೋಣ ಭೀಷ್ಮರಿರಲು ಎನಪತಿಗಳೈವರೆದುರು, ಕರತಟ್ಟಿಗೆ ಕೆಯಮ್ಮೆರೆದು ತುರುಬಿಗೆ ಕೈಚಾಚಿ ವಾಸುದೇವ ಕರತಟ್ಟಿ ಕೇಕೆಯಂಬೆರೆದು ತುರುಬಿಗೆ ಕೈಚಾಚಿ ವಸ್ತ್ರಾಪಹರಣವಗೈದು ಕೆತ್ತಲೆಯ ಶಿಲೆಯಂತೆನ್ನ ಬೆತ್ತಲೆಯ ಮಾಡಲೆನಿಸಿದರು.
ಪಾಂಚಾಲೆ
ಕೆತ್ತಲೆಯ ಶಿಲೆಯಂತೆನ್ನ ಬೆತ್ತಲೆಯ ಮಾಡಲೆನಿಸಿದರು. ನೆರೆದ ಸಭಾಂಗಣದಿ ದುರುಳ ಕುರು ರಾಕ್ಷಸರು ಪಂಜರದ ಗಿಳಿಯನು ಕಂಡ ಕೆಂಡಾಕ್ಷಿ ಗಿಡುಗನಾಗೆ, ಪಂಜರದ ಗಿಳಿಯನು ಕಂಡ ಕೆಂಡಾಕ್ಷಿ ಗಿಡುಗನಾಗೆ, ಹುಲಿ ಜಿಗಿದು ಹೊಲ್ಲೆಯ ಮರಿಯಂ ಕೊಲ್ಲುವ ಪರಿಯನ್ನ ಕಾಡಿದರು. ಹುಲಿ ಜಿಗಿದು ಹೊಲ್ಲೆಯ ಮರಿಯಂ ಕೊಲ್ಲುವ ಪರಿಯನ್ನ ಕಾಡಿದರು. ನೆರೆದ ಸಭಾಂಗಣದಿ ಜನಾರ್ದನ ವೇಣುಲೀಲಾ ಪ್ರವೀಣ. ಅಣ್ಣ ಅಣ್ಣ, ಧರ್ಮ ಧರ್ಮ ಎಂಬ ಹಂಬಲಿಸುತ್ತ ಕೈ ಹಿಡಿದ ಪತ್ನಿಯನ್ನು ಜೂಜನಲ್ಲಿ ಪಣವಾಗಿಟ್ಟ ಸೋತಂತ ಧರ್ಮಪ್ರಭು. ಛೀ, ಇವರು ನನ್ನ ಪತಿ, ನಾಚಿಕೆ ಆಗಬೇಕು. ಇನ್ನು ಬಂಡಿ ಬಂಡಿ ಕೂಳನ್ನು ತಿಂದು ಆ ಬಂಡಬಕನನ್ನು ಕೊಂದ ದೂರ್ದಂಡಿ.
ದೇವಿ,
ಸಾಕು ಮುಚ್ಚಿ ಬಾಯನ್ನ. ಇವರಿಗೇಕೆ ಬೇಕು ಈ ಗದಾದಂಡ? ಇದನ್ನು ಬಿಸಾಡಿ ಕೈಯಲ್ಲಿ ಸೌಟು ಸೌಟುಗಳನ್ನು ಹಿಡಿದುಕೊಳ್ಳಿ. ಇನ್ನು ಪಾರ್ಥ, ಫಲ್ಗುಣ, ಶ್ವೇತವಾಹನ, ಅರ್ಜುನ, ಗಾಂಡೀವಿ ಹಲವಾರು ನಾಮಾಂಕಿತವುಳ್ಳವರು. ಇವರಿಗೇಕೆ ಬೇಕು ಈ ಗಾಂಡೀವಿ? ಇದನ್ನು ಬಿಸಾಡಿ ಕೈಯಲ್ಲಿ ಬಳೆ ಬಳೆಗಳನ್ನು ತಟ್ಟಿಕೊಳ್ಳಿ.
ಪಾಂಚಾಲಿ!
ಸಾಕು ಮುಚ್ಚಿ ಬಾಯನ್ನ. ನಿಮ್ಮಯ್ಯ ಬಾಳೆ ತಕೆ,
ಪರಮಾತ್ಮ.
ನಿಮ್ಮಯ್ಯ ಬಾಳೆ ತಕೆ, ನಿಮ್ಮಯ್ಯ ಬಾಳೆ ತಕೆ, ನಿಮ್ಮಯ್ಯ ಬಾಳೆ ತಕೆ. ದುರುಳ ದುಶಾಸನು ಸೀರೆಯ ಸೆಳೆವಾಗ ಪ್ರಾಣೇಶ್ವರ,
ಪಾಂಚಾಲಿ,
ದುರುಳ ಸೀರೆಯ ಸೆಳೆವಾಗ ದುರುಳ ದುಶಾಸನ ಸೀರೆಯ ಸೆಳೆವಾಗ, ದುರುಳ ದುಶಾಸನ ಸೀರೆಯ ಸೆಳೆವಾಗ ಮಾಡಿದ ಪಂತವ ಮರೆತಿಯರೇ ನೀವು.
ಆ
ಛೀ!
ದೇವಿ
ಮಾಡಿದ ಪಂತವ ಮರೆತಿಯರೇ ನೀವು, ನಿಮ್ಮಯ ಬಾಳೆ ತಕ್ಕೆ. ಪ್ರಾಣೇಶ್ವರ, ನಾಚಿಕೆಯಾಗಬೇಕು. ಛೀ!
ಪಾಂಚಾಲಿ,
ನಿಮ್ಮಯ್ಯ ಬಾಳೆ ತಕೆ, ನಿಮ್ಮಯ್ಯ ಬಾಳೆ ತಕೆ, ನಿಮ್ಮಯ್ಯ ಬಾಳೆ ತಕೆ.
ಪಾಂಚಾಲಿ,
ಪ್ರಾಣೇಶ್ವರ, ಕರ್ಣನ ಶಿರವ ದರೆಗಿಡುವೇನೆಂದು ಅರ್ಥವಾಯಿತೆ?
ಪಾಂಚಾಲಿ,
ಕರ್ಣನ ಶಿರವ ದರೆಗಿಡುವೇನೆಂದು, ಕರ್ಣನ ಶಿರವ ದರೆಗಿಡುವೇನೆಂದು, ಕರ್ಣನ ಶಿರವ ದರೆಗಿಡುವೇನೆಂದು ಮಾಡಿದ ಪಂತವ ಮರೆತಿಯರೇ ನೀವು, ಮಾಡಿದ ಪಂತವ ಮರೆತಿಯರೇ ನೀವು, ನಿಮ್ಮಯ ಬಾಳೆ ತಕೆ, ನಿಮ್ಮಯ ಬಾಳೆ ತಕೆ, ನಿಮ್ಮಯ ಬಾಳೆ ತಕೆ, ನಿಮ್ಮಯ ಬಾಳೆ ತಕೆ, ನಿಮ್ಮಯ ಬಾಳೆ ತಕೆ.
ಪಾಂಚಾಲಿ,
ಅಣ್ಣ, ಇವರಾರು ನನ್ನ ಪತಿಗಳಲ್ಲ, ನನ್ನ ಪಾಲಿನ ವೃತ್ತಿ ಸ್ವರೂಪರು. ನನ್ನ ಶಪಥವನ್ನು ನೆರವೇರಬೇಕಾದರೆ ರಣರಂಗದಲ್ಲಿ ನಾನೊಬ್ಬಳೇ ಹೋರಾಡುವೆನು. ಇಲ್ಲವಾದರೆ ಅಗ್ನಿಪುತ್ರಿಯಾದ ನಾನು ಅಗ್ನಿಯಲ್ಲೇ ಆಹುತಿಯಾಗುವನಣ್ಣ.
ಪಾಂಚಾಲಿ, ದುರುಳ ಕೌರವನನ್ನು ಮರಣಗೊಳಿಸದೆ ಧರೆಯಲ್ಲಿರಲು ಬಿಡುವನೇ? ದೇವಿ, ದುರುಳ ಕೌರವನನ್ನು ಮರಣಗೊಳಿಸದೆ ಧರೆಯಲ್ಲಿರಲು ಬಿಡುವನೇ? ರಣದಲ್ಲವರ ರಕ್ತಪಾನ ಮಾಡದಿರುವನೇ? ರಣದಲ್ಲವರ ರಕ್ತಪಾನ ಮಾಡದಿರುವನೇ? ಪತ್ನಿಯ ಮುಡಿ ಮುಟ್ಟಿದವರ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ದೇವಿ,
ನಿಮ್ಗೇನು ಕಮ್ಮಿ ಇಲ್ಲ.
ಪತ್ನಿಯ ಮುಡಿ ಮುಟ್ಟಿದವರ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ಗರ್ವದಿ ತೊಡೆ ತಟ್ಟಿದವನ ಕುಟ್ಟಿಕೊಳ್ಳುವೆ, ಗದೆಗಳು ಕುಟ್ಟಿಕೊಳ್ಳುವೆ. ದೇವಿ, ದುರುಳ ಕೌರವನನ್ನು ಮರಣಗೊಳಿಸದೆ ಧರೆಯಲ್ಲಿರಲು ಬಿಡುವನೇ? ರಣರವರ ರಕ್ತಪಾನ ಮಾಡದಿರುವನೇ? ರಣರವರ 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 ರಕ್ತಪಾನ ಮಾಡದಿರುವನೇ? ದೇವಿ, ಚಿಂತೆಯನ್ನು ಮಾಡಬೇಡ. ಈ ಜಗಜಟ್ಟಿ ಭೀಮನಿರುವಾಗ ನಿನಗೇಕೆ ಈ ವ್ಯಥೆ?
ಈಗ ಚೆನ್ನಾಯಿತಲ್ಲ. ಸಹಜರೈವರ ಅಭಿಪ್ರಾಯವೇ ಒಂದಾದರೆ ಈಕೆಯ ಅಭಿಪ್ರಾಯವೇ ಒಂದಲ್ಲ ಅಲ್ಲವೇ ಭೀಮಸೇನ?
ಅದಕ್ಕೆ ನಾನೇನು ಮಾಡಲಿ?
ಅದಕ್ಕೆ ನೀನೇನು ಮಾಡಿಯೇ? ಈಕೆಯ ಅಭಿಪ್ರಾಯವು ಈಗ ಆಯಿತಲ್ಲ ಎಂದು ಹೇಳಿದೆನಷ್ಟೇ.
ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲವೇ? ಬಿಡು.
ಏಕೆ ನೀನು ಕೇಳಲಿಲ್ಲವೇ?
ನಿನ್ನ ಮಾತನ್ನು ಕೇಳಿ ಅದರಿಂದ ಆಗುವ ಪ್ರಯೋಜನವಾದರೂ ಏನು ಕೃಷ್ಣ?
ಪ್ರಯೋಜನವೋ ಅಪ್ರಯೋಜನವೋ ನನಗೊಂದೂ ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮಗಳ ಕರ್ತವ್ಯವಲ್ಲವೇ?
ಏಕೆ ಇನ್ನುಳಿದ ನಾಲ್ವರು ಅವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ನನಗೂ ಯಾವ ಸಂಬಂಧವೂ ಇಲ್ಲ.
ಸಂಬಂಧವಿಲ್ಲವೇ? ಹಬ್ಬ, ಸಂಬಂಧವಿಲ್ಲದೆ ಅಂದಿನ ರಾಜಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಮುಡಿಯ ಕಟ್ಟುವನೆನು ತಂ ಗನಾಗದ ದಂಡದಿನ್ ದುರುಳ ದುರ್ಯೋಧನನ ತೊಡೆಯ ಮುರಿವೆನನ್ ಸಪತಗೈದ್ ಮರೆತೆಯೋ ಮರೆತು ನಿದ್ರೆಯೋಳ್ ಜಾರಿಹೆಯೋ ಇಡಂಬ.
ಅಡಗಲಿ ಅಡಗಲಿ ನಿನ್ನೀ ಕುಹಕ ಕಂಠದ ಕರುಳಿರುವ ಬಿರುನುಡಿ. ಕಣ್ಣೀರ ಕರೆಯದಿರುವಲ್ಲವೇ? ನಿನ್ನೀ ಕಂಬನಿಗೆ ಬದಲಾಗಿ ಹಗೆಯರ ಹೆಣ್ಣಿನ ಕಣ್ಣಲ್ಲಿ ಶತಸಹಸ್ರ ಮಡಿ ಕಂಬನಿಯ ತರಿಸುವೆ. ಆ ಕಾಲನೇ ಕೌರವನ ಬೆಂಬಲವಾಗಿ ನಿಲ್ಲಲಿ. ಕಾಲಕ್ಕೆ ಕುರು ಸಮುದ್ರವ ಕರೆತರುವೆನ ದುರ್ಯೋಧನ ದುಶ್ಯಾಸನರೆಂಬ ದುಷ್ಟ ಕೀಟಗಳ ಬಗೆದು ದುಶ್ಯಾಸನನ ಒಡಲ ಪುಡಿ ಕುಟ್ಟಿ ಪಾತಕಿ ದುರ್ಯೋಧನ ತೊಡೆಯ ದ್ರುಪದ ಸುತೆ ಕಟ್ಟಿಸುವೆನು ನಿನ್ನೀ ಬಿಡುಮುಡಿಯ. ಪಡೆದಿರುವ ವ್ಯಥೆಯ ನರಕ ಮರ್ದನ ಕೇಳಿರನ್ನಾಭಿಮತ. ಕಾರ್ಮೋಡ ನಡುಗಿ ನಡುಗಿ ಬೆದರಲಿ, ಈ ಭೂಮಿ ಗುಡುಗಿ ಗುಡುಗಿ ಬಿರಿಯಲಿ, ಉಕ್ಕಿ ರಭಸದಲ್ಲಿ ಸಪ್ತ ಸಾಗ್ ಬೋರ್ಗರೆಯಲಿ.
ದೇವಿ ಕಾರ್ಮೋಡ ನಡುಗಿ ನಡುಗಿ ಬೆದರಲ್ ಈ ಭೂಮಿ ಗುಡುಗಿ ಗುಡುಗಿ ಬಿರಿಯಲ್ ಉಕ್ಕಿ ರಭಸದಲ್ಲಿ ಸಪ್ತ ಸಾಗರ ಬೋರ್ಗರೆಯಲಿ ಕುರುವರ ಶಿರವನ್ನು ಕಡಿಯದ ಬಿಡನ, ಕುರುವರ ಶಿರವನ್ನು ಕಡಿಯದ ಬಿಡನ, ದರದಿಗಂತದಲ್ಲಿ ಮೊಳಗಿಪ ವಿಜಯವ, ದರದಿಗಂತದಲ್ಲಿ ಮೊಳಗಿಪ ವಿಜಯವ, ಕುರುಕುಲವ ಕಡಿದಿಡುವೆ, ಕುರುಕುಲವ ಕಡಿದಿಡುವೆ, ದುರುಳ ಕೌರವನ ಪರಿಪರಿವಿಧದಲ್ಲಿ, ದುರುಳ ಕೌರವನ ಪರಿಪರಿವಿಧದಲ್ಲಿ ಕಾರ್ಮೋಡ ನಡುಗಿ ನಡುಗಿ ಬೆದರು ಈ ಭೂಮಿ ಗುಡುಗಿ ಗುಡುಗಿ ಬಿರಿಯಲ್ ಉಕ್ಕಿ ರಭಸದಲ್ಲಿ ಸಪ್ತ ಸಾಗರ ಬೋರ್ಗರೆಯಲಿ ಬೋರ್ಗರೆಯಲಿ ಬೋರ್ಗರೆಯಲಿ. ವಾಸುದೇವ, ದಯಮಾಡಿ ಸಂಧಿಯನ್ನು ನಿರಾಕರಿಸಿಬಿಡು.
ಪಾಲಾಕ್ಷ ಮೆಚ್ಚಿಸಿ ಪಡೆದೆ ನಾಂ ಪಾಶುಪತಾಸ್ತ್ರ ವಿಧ ವಿಧಸ್ತ್ರ ಪ್ರಯೋಗದಿಂ ಗಳಿಸಿದೆ ನಾಂ ವಿಜಯನೆಂಬ ಪೆಸರ. ಹರಿಗಳಾತ ಕೈಯಲ್ ಹರಿಗಳಾತ ಕೈಯಲ್ ಅಮಿತೋತ್ಸಾಹದಿಂದಿಹ ಅನುಜರ ಪರಿನೋಯಿಪುದು ತರವೇ ಧರ್ಮಜಗೆ. ಕೃಷ್ಣ. ವಿಷದ ಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದ ಮಾತ್ರಕ್ಕೆ ವಿಷವು ಅಮೃತವಾಗುವುದೇ ಮಾಧವ? ನಮಗೆ ಪರಿಪರಿಯಾದ ಕಷ್ಟಗಳನ್ನು ಕೊಟ್ಟ ಗಾಂಧಾರಿ ನಂದನನ ಬಳಿ ಸಂಧಿಯನ್ನು ತಿರಸ್ಕರಿಸಿ ಬಾ.
ಪರಮಾತ್ಮ, ನನ್ನ ಬುದ್ಧಿಗೆ ಮಂಕು ಕವಿದಿದೆ. ಸಮಸ್ತ ನನ್ನ ವಿಚಾರವೆಲ್ಲವನ್ನು ಅರಿತ ಪ್ರಭು ನೀನು. ಮುಂದೆ ನಿನ್ನ ಚಿತ್ತವಿದ್ದಂತೆ ಆಗಲಿ ತಂದೆ.
ಧರ್ಮನಂದನ, ನಿನ್ನ ಮನಸ್ಸಿನ ನೆಮ್ಮದಿಗೋಸ್ಕರವಾದರೂ ಈ ಸಂಧಿಯು ನೆರವೇರಲೇಬೇಕು.
ಪರಮಾತ್ಮ,
ಭೀಮಾರ್ಜುನರ ಕೋಪಾಗ್ನಿಯ ಜ್ವಾಲೆಯು ಆರಲೇಬೇಕು. ತಂಗಿ ದ್ರುಪದ ನರೇಂದ್ರ ನಂದಿನಿಯ ಕಣ್ಣೀರ ಕಾಲುವೆ ಬತ್ತಲೇಬೇಕು. ಅದಕ್ಕೋಸ್ಕರವೇ ನಾಳಿನ ಕುರುಸಭೆ. ನೀನು ನಿಶ್ಚಿಂತೆಯಿಂದಿರು.
ನಿನ್ನ ಇಷ್ಟವಿದ್ದಂತೆ ಆಗಲಿ ತಂದೆ.
ಅಣ್ಣ, ಈ ನನ್ನ ಬಿಚ್ಚಿದ ಮುಡಿಯು ಕಟ್ಟಿಸುವ ಭಾರ ನಿನದು ಅಣ್ಣ, ನಿನದು.
ಸಹೋದರಿ, ಚಿಂತೆ ಪಡೆದಿರು ನೀ. ಸಹೋದರಿ.
ಅಣ್ಣ.
ಚಿಂತೆ ಪಡೆದಿರು ನೀ, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ, ಚಿಂತೆ ಪಡೆದಿರು ನೀ. ದ್ರುಪದ,
ಅಣ್ಣ.
ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು. ದ್ರೌಪದ,
ಅಣ್ಣ.
ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು, ಮರೆವನೆ ನಿಮ್ಮನ್ನು ಮುರವೈರೇ. ಮರೆವನೆ ನಿಮ್ಮನ್ನು ಮುರವೈರೇ, ನೀನ ಸುನಗುತ್ತೀರೇ ದ್ರೌಪದ, ನೀನ ಸುನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ. ನೀನ ಸುನಗುತ್ತೀರೆ ಎನ್ನ ಮನಕ್ಕೆ ಶಾಂತಿ. ನಿಮ್ಮಯ ಏಳಿಗೆಗಾಗಿಯೇ ಮರೆತಿಹ ವಿಶ್ರಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿಹ ವಿಶ್ರಾಂತಿ. ವಿಜಯ ನಿಮಗಿಂದು ಒದಗಿ ಬಂದಿರುವುದು, ಚಿಂತೆ ಬಿಡು ನಿಶ್ಚಿಂತೆ ಇಂದಿರು. ವಿಜಯ ನಿಮಗಿಂದು ಒದಗಿ ಬಂದಿರುವುದು, ಚಿಂತೆ ಬಿಡು ನಿಶ್ಚಿಂತೆ ಇಂದಿರು. ಚಿಂತೆ ಪಡೆದಿರು ನೀ, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ, ಚಿಂತೆ ಪಡೆದಿರು ನೀ, ಚಿಂತೆ ಪಡೆದಿರು ನೀ, ಪಡೆದಿರು ನೀ. ಸಹೋದರಿ, ನಾಳಿನ ಕುರುಸಭೆಯಲ್ಲಿ ಆ ದುರ್ಯೋಧನನನ್ನು ನಿನ್ನ ಇಚ್ಛೆಯಂತೆ ಸರ್ವ ವಿಧದಲ್ಲೂ ಕೆರಳಿಸಿ ಯುದ್ಧವನ್ನು ಸಿದ್ಧಪಡಿಸಿಯೇ ಬರುತ್ತೇನೆ.
ಅಣ್ಣ,
ನೀನಿನ್ನು ನಿಶ್ಚಿಂತೆಯಿಂದಿರು.
ಹಾಗೆ ಆಗಲಿ ಅಣ್ಣ.